ಕೆಬಿಜೆಎನ್ಎಲ್ಅನುದಾನದಅಡಿಯಲ್ಲಿಮಂಜೂರಾದಹುನಗುಂದತಾಲೂಕಿನಬಿಸನಾಳಕೊಪ್ಪದಲ್ಲಿವಿದ್ಯುತ್ತೀಕರಣನಿರ್ಮಾಣ ಕಾಮಗಾರಿಯ ಭೂಮಿ. ಜಲಸಂಪನ್ಮೂಲ ಇಲಾಖೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಪುನರ್ವಸತಿ ವಿದ್ಯುತ್ ವಿಭಾಗ ಬಾಗಲಕೋಟೆ ಕೆಬಿಜೆಎನ್ಎಲ್ಅನುದಾನದಅಡಿಯಲ್ಲಿಮಂಜೂರಾದಹುನಗುಂದತಾಲೂಕಿನಬಿಸನಾಳಕೊಪ್ಪ ಭಾಗ 1 ಪುನರ್ವಸತಿ ವಿದ್ಯುತ್ತೀಕರಣ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆನ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರು ನೆರವೇರಿಸಿದರು. Shivaiah Kembavimath, NKST4 news bureau, Hungund.
ಆ ಹಾಕಿದ್ದ ಕಟ್ಟಿಗೆನೆ ಕದ್ಕೊಂಡು ಹೋದ್ರು ಅಂತೇಳಿ ನಮ್ಮ ಸೋಲಾಪುರದವ್ರು ಬಂದ್ರು ಒಂದ್ಸಾರಿ. ಬಹುತೇಕ ಈ ಮಾತನ್ನು ಯಾಕೆ ನೆನಪಿಸ್ತೀನಿ ಅಂದ್ರೆ, ನೀವು ಕಷ್ಟದಲ್ಲಿ ಇದ್ದೀರಿ, ಯಾಕಂದ್ರೆ ಕರೆಂಟ್ ಇರ್ಲಾರ್ದ ಜೀವನ ಮಾಡೋದು ಬಹಳ ಕಷ್ಟ. ಅಂತಹ ಸಂದರ್ಭದಲ್ಲಿ ಕೂಡ ತಾವು ತಮ್ಮ ಪಟ್ಟನ್ನು ಬಿಡದೆ ಅನೇಕ ಸಾರಿ ನಮಗೆ ಒತ್ತಡವನ್ನು ಹೇರಿ ಇವತ್ತು ಈ ಕಾಮಗಾರಿಯನ್ನ ನಾವು ಕೂಡ ಬಹಳಷ್ಟು ಪ್ರಯತ್ನವನ್ನು ಮಾಡಿ ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಇದು ಟೆಂಡರ್ ಆಗಬೇಕು, ಇದು ಕಾರ್ಯಗತಿ ಆಗಬೇಕು ಅನ್ನೋದನ್ನ ನಮ್ಮ ಇಲಾಖೆ ಅಧಿಕಾರಿಗಳು ಕೂಡ ಪ್ರಯತ್ನವನ್ನು ಮಾಡಿ ಇವತ್ತು ಸುಮಾರು 1,15,49,000 ರೂಪಾಯಿಯನ್ನ ಇವತ್ತು ಮಂಜೂರಾತಿಯನ್ನಾಗಿ ಇವತ್ತು ಕಾಮಗಾರಿಯನ್ನ ಚಾಲನೆ ಕೊಡ್ತಾ ಇದ್ದಾರೆ. ನಮ್ಮ ಮುರುಗೇಶ್ ಪಾಟೀಲ್ ಅಂತ ಅಭಿಯಂತರರು ಕೂಡ ಇವತ್ತು ಇಲ್ಲಿ ಕಾಮಗಾರಿಯನ್ನ ಇವತ್ತು ಪ್ರಾರಂಭ ಮಾಡ್ತಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಗುರು ಹಿರಿಯರಿಗೆ, ತಾಯಿಯರಿಗೆ, ಯುವಕರಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ತಾವೆಲ್ಲ ಸಹಕಾರಾತ್ಮಕವಾಗಿ 9 ತಿಂಗಳ ಅವಧಿಯಲ್ಲಿ ಅವರು ಮುಗಿಸ್ತಾರೆ. ಬಹುತೇಕ ಅದರ ಪೂರ್ವದಲ್ಲೇ ನಿಮಗೆ ವಿದ್ಯುತ್ತನ್ನು ಒದಗಿಸುವಂತ ಕೆಲಸ ಮೇನ್ ಲೈನ್ ನಿಂತ ಒಂದು ಸರಿ ಕರೆಂಟ್ ಊರಾಗ ತಂದ್ರೆ ನಿಮಗೆ ಒದಗಿಸುವಂತ ಕೆಲಸ ಖಂಡಿತವಾಗಿ ಮಾಡ್ತಾರೆ. ಅದಕ್ಕೆ ತಾವೆಲ್ಲ ಸಹಕಾರವನ್ನು ಕೊಟ್ಟು ಈ ಕಾಮಗಾರಿಗೆ ಇವತ್ತು ಬೇಗ ಅವಧಿ ಪೂರ್ವದಲ್ಲೇ ಈ ಯೋಜನೆ ಆಗುವಂತೆ ತಾವು ಸರ್ಕಾರವನ್ನು ಕೊಡಬೇಕು ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಿಮ್ಮ ಸಹಕಾರ ಇಲ್ಲಾರ್ದೆ ಕಾಮಗಾರಿ ಮಾಡೋದಕ್ಕಾಗೋದಿಲ್ಲ. ಯಾವುದೇ ತಂಟೆ ತಕರಾರು ಇರಲಾರ್ದೆ ಸುಲಭವಾಗಿ ಅವರ ಕಾಮಗಾರಿಯನ್ನು ಮಾಡೋದಕ್ಕೆ ತಾವೆಲ್ಲ ಅನುಕೂಲ ಮಾಡಿಕೊಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಇಲಾಖೆಯವರು ಕೂಡ ಅತಿ ಹೆಚ್ಚಿನ ಲಕ್ಷ್ಯವನ್ನು ವಹಿಸಿ ಗುಣಮಟ್ಟದ ಕಾಮಗಾರಿಯನ್ನು ಮಾಡೋದಕ್ಕೆ ಕೂಡ ಅವರು ಪ್ರಯತ್ನವನ್ನು ಪಡ್ತಾರೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಬಿಸನಾಳಕೊಪ್ಪದ ಪುನರ್ವಸತಿ ಕೇಂದ್ರ ಬಹುತೇಕ ನೀವು 2009ರಿಂದ ರಸ್ತೆ ಮೇಲೆ ಸಡ್ಡು ಹಾಕೊಂಡು ಜೀವನವನ್ನು ಸಾಗಿಸಿದ್ರಿ. ಅದು ಕೂಡ ನಾನು ನೋಡಿದ ಘಟನೆಗಳಿದಾವೆ. ಯಾಕಂದ್ರೆ 2009ರಲ್ಲೇ ಇವತ್ತು ತಾವು ಪುನರ್ವಸತಿ ಆಗಬೇಕು ಅನ್ನೋದನ್ನ ಬಹಳಷ್ಟು ಛಲ ಹಠವನ್ನ ಮಾಡಿಕೊಂಡು ತಾವು ಕೂತಿದ್ರಿ. ಅದಾಗಿ ಕೂಡ 2013ರವರೆಗೂ ಸುಮಾರು 10 ಪುನರ್ವಸತಿ ಕೇಂದ್ರಗಳನ್ನ 2013-14ನೇ ಸಾಲಿನಲ್ಲಿ ನಾನು ಶಾಸಕನಾದ ಮೇಲೆ ಬಹುತೇಕ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ನಮ್ಮ ಹುನಗುಂದ ಮತಕ್ಷೇತ್ರದ 10 ಪುನರ್ವಸತಿ ಕೇಂದ್ರಗಳನ್ನ ಇವತ್ತು ಘೋಷಣೆ ಮಾಡಿ ಇವತ್ತು ಕಾಮಗಾರಿಯನ್ನ ಪ್ರಾರಂಭ ಮಾಡಿದ್ವಿ. ಬಹುತೇಕ 2013ರವರೆಗೂ ನಿಮಗೆ ಪುನರ್ವಸತಿ ಕಲ್ಪಿಸಿಕೊಡುವಂತ ಕೆಲಸ ಇವತ್ತು ಹಿಂದಿನವರು ಮಾಡಲಿಲ್ಲ, ಆ ಸರ್ಕಾರಗಳು ಕೂಡ ಮಾಡಲಿಲ್ಲ. ಆದ್ರೆ ಇವತ್ತವರೆಗೂ ಏನಾದರೂ ಕಾರ್ಯಗತಿ ಬಿಸ್ನಾಳಕೊಪ್ಪದಲ್ಲಿ ಒಂದನೇ ಭಾಗದಲ್ಲಿ ಆಗಿರ್ಬೋದು, ಎರಡನೇ ಭಾಗದಲ್ಲಿ ಆಗಿರ್ಬೋದು, ಕಮಲತ್ ಆಗಿರ್ಬೋದು, ಅಡಿವಾಳ ಆಗಿರ್ಬೋದು, ಇವತ್ತು.
ಕೇಂದ್ರದಲ್ಲಿ ಕೂಡ ಮಾಡಿಲ್ಲ. ಅದು ಜನರ ಬಗ್ಗೆ ಎಷ್ಟೊಂದು ಅವ್ರಿಗೆ ಕಾಳಜಿ ಇದೆ ಅಂತಕ್ಕಂಥದ್ದು ಈಗಾಗಲೇ ತೋರಿಸಿಕೊಟ್ಟೈತಿ. ನಮ್ಮ ಶಾಸಕರು ಹೆಂಗಪ್ಪ ಅಂತಂದ್ರೆ, ಅಭಿವೃದ್ಧಿ ಅಂದ್ರೆ ವಿಜಯಾನಂದ ಕಾಶಪ್ಪನವರು, ಕಾಶಪ್ಪನವರು ಅಂದ್ರೆ ಅಭಿವೃದ್ಧಿ. ಆ ದಿಶೆ ಒಳಗ ಇವರು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಏನು ತಮ್ಮ ಬೇಡಿಕೆ ಇತ್ತು ಹೇಳಿದ್ರು. ಚುನಾವಣೆ ಸಂದರ್ಭದೊಳಗೆ ನಮ್ಮ ನಾಯಕರಿಗೆ ಗ್ರಾಮಸ್ಥರು ಹಿರಿಯರು ಎಲ್ಲರೂ ಕೂಡಿಕೊಂಡು ಒಂದು ಮನವಿಯನ್ನು ಕೊಟ್ಟರು. ಇಲ್ಲ, ನಮ್ಮಲ್ಲಿ ವಿದ್ಯುತ್ತಿನ ಸಮಸ್ಯೆ ಐತಿ, ನೀವು ಶಾಸಕರಾಗಿ ಬರುವುದು ನಿಶ್ಚಿತ, ಬಂದ ತಕ್ಷಣ ನಮಗ ಕರೆಂಟ್ ವ್ಯವಸ್ಥೆ ಮಾಡಿಕೊಡ್ರಿ ಅಂತಕ್ಕಂಥ ಮಾತನ್ನು ಕೂಡ ನಮ್ಮೆಲ್ಲ ಹಿರಿಯರು ಹೇಳಿದ್ರು. ಹೇಳಿದ ತಕ್ಷಣ ಅವರು ಶಾಸಕರಾದ ತಕ್ಷಣ, ಯಾಕಂದ್ರೆ ಸರ್ಕಾರಿ ಕೆಲಸ ಅಂದ್ರೆ ಸಹಜವಾಗಿ ತಮಗೂ ಕೂಡ ಗೊತ್ತೈತಿ, ಇವತ್ತು ಶಾಸಕರು ಯಾವಾಗ ಅವರು ಶಾಸಕರಾದ್ರು ಅವಾಗನ ನಿಮ್ಮಲ್ಲಿ ಒಂದು ಕರೆಂಟಿನ ವ್ಯವಸ್ಥೆ ಆಗಬೇಕು ಅಂತಕ್ಕಂಥ ವಿಚಾರವನ್ನ ಅವರು ಸಂಬಂಧಪಟ್ಟಿರ್ತಕ್ಕಂತಹ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರು ಕೂಡ ಅವರು ಶಾಸಕರಾಗಿ ಒಂದು ವರ್ಷ, ಒಂದು ವರ್ಷದಲ್ಲಿ ಅವರು ಏನು ನಮ್ಮ ದೇಶಪಾಂಡೆ ಅವರು ಹೇಳಿದ್ರಲ್ಲ, ಮಾತು ಕೊಟ್ಟಂತೆ ನಡ್ಕೊಂಡ್ರು ಅಂತಕ್ಕಂಥದ್ದು ಇವತ್ತು ನಮಗೂ ನಿಮಗೆಲ್ಲರಿಗೂ ಕೂಡ ಸಾಬೀತಾಗಿದೆ. ಈ ಒಂದು ಕಾಮಗಾರಿ ಕೆಲಸ ಇವತ್ತು ನಮ್ಮ ಗುತ್ತಿಗೆಯನ್ನು ಪಡೆದಿರ್ತಕ್ಕಂತಹ ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿಯನ್ನು ಮಾಡಬೇಕು. ಏನು ನಿಗದಿತ ಏನು ಅವರು ಇಷ್ಟು ಅವಧಿ ಒಳಗೆ ಏನು ಮಾಡಬೇಕು ಅಂತಕ್ಕಂಥ ನಿಗದಿತ ಸಮಯ ಇದೆ, ಆ ಸಮಯದೊಳಗ ತಮ್ಮ ಕೆಲಸವನ್ನ ಪೂರೈಸಿ ಇವತ್ತು ನಮ್ಮ ಗ್ರಾಮಸ್ಥರಿಗೆ ಬಹಳ ಗುಣಮಟ್ಟವಾಗಿರ್ತಕ್ಕಂತಹ ಕಾಮಗಾರಿಯನ್ನು ಮಾಡಿ ಅವ್ರಿಗೆ ವಿದ್ಯುತ್ತನ್ನು ಪೂರೈಸ್ತಕ್ಕಂತಹ ಕೆಲಸ ಆಗಬೇಕು ಅಂತಕ್ಕಂತಹ ಒಂದು ಮಾತನ್ನು ಹೇಳಿ, ನಮ್ಮ ನಾಯಕರು ತಮ್ಮ ಗ್ರಾಮಕ್ಕೆ ಇನ್ನೂ ಏನೇನು ಮೂಲಭೂತ ಸೌಕರ್ಯಗಳು ಆಗಬೇಕಾಗಿದೆ ಆ ಎಲ್ಲ ಕೆಲಸಗಳನ್ನ ತ್ವರಿತವಾಗಿ ಮಾಡ್ತಕ್ಕಂತಹ ಒಂದು ಸಾಮರ್ಥ್ಯ ಯಾರಿಗಾದ್ರೂ ಇದ್ರ ಅದು ವಿಜಯಾನಂದ ಕಾಶಪ್ಪನವ್ರಿಗೆ ಐತಿ, ಅವರಿಂದ ತಾವು ಇರಬೇಕು ಅಂತಕ್ಕಂತಹ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಏನೇ.
ಇಲ್ಲಿ ವಾಸ ಇರುವಂತ ಗ್ರಾಮದ ಜನರಿಗೆ ತುರ್ತಾಗಿ ನಾವು ಲೈಟ್ ಕೊಡುವ ಒಂದು ವ್ಯವಸ್ಥೆಯನ್ನು ಮಾಡಲಾಗುವುದು. ಇದಕ್ಕೆ ಮಾನ್ಯ ಶಾಸಕರು ಸಂಬಂಧಿಸಿದ ಎಸ್ಕಾಂ AW ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕಂತ ನಾನು ಈ ಸಭೆಯಲ್ಲಿ ವಿನಂತಿಸಿಕೊಳ್ತೀನಿ.
ಸ್ಥಾನವನ್ನು ವಹಿಸಿದಂತ ಶ್ರೀ ಗಂಗಾಧರ್ ದೊಡ್ಡಮನಿ ಅವರು ಎರಡು ಮಾತುಗಳನ್ನು ಆಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ.
ಕರಣ ನಿರ್ಮಾಣದ ಈ ಒಂದು ಕಾಮಗಾರಿ ಭೂಮಿ ಪೂಜೆ ಸಮಾರಂಭವನ್ನು ನೆರವೇರಿಸತಕ್ಕಂತಹ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು.